ಹಾಯ್ ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮಜಾ ಭಾರತದ ಸುಷ್ಮಿತಾ ಹಾಗೆ ಜಗಪ್ಪ ಇಬ್ರು ಕೂಡ ಡಿವೋರ್ಸ್ ಅನ್ನ ತಗೊಂಡಿದ್ದಾರೆ. ಅವ್ರವ್ರ ಲೈಫು ಅವ್ರವ್ರು ಮಾಡ್ಕೊಳ್ತಿದ್ದಾರೆ. ನಿಮಗೆ ಗೊತ್ತು ಕಾರಣಗಳೇನು ಅಂತ ಹೇಳ್ಬಿಟ್ಟು. ಇತ್ತೀಚೆಗೆ ಸುಷ್ಮಿತಾ ಅವರು ಕಾಲುಂಗ್ರ ಹಾಕೊಳ್ತಾ ಇರ್ಲಿಲ್ಲ, ಹಾಗೆ ಮಾಂಗಲ್ಯ ಸರನ ಹಾಕೊಳ್ತಾ ಇರ್ಲಿಲ್ಲ, ಹಾಗೆ ಮಾಡ್ರನ್ ಡ್ರೆಸ್ಗಳಲ್ಲೆಲ್ಲ ಕೆಲವೊಂದು ಸ್ಟೇಜ್ಗಳಲ್ಲಿ ಅವರು ಕಾಣಿಸ್ಕೊಂಡಿದ್ದಾರೆ. ಹಾಗಾಗಿ ಅವರಿಬ್ರು ಡಿವೋರ್ಸ್ನ ತಗೊಂಡಿದ್ದಾರೆ, ಅವರಿಬ್ರು ಬೇರೆ ಬೇರೆ ಆಗಿದ್ದಾರೆ. ಏನ್ ಹೇಳ್ಬೇಕಂತಾನೆ ಗೊತ್ತಿಲ್ಲ ನನಗೂ. ಒಂದ್ 2 ಡೇಸ್ ಇಂದ ಈ ಸೋಷಿಯಲ್ ಮೀಡಿಯಾ ನೋಡಿ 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 ನಿಜವಾಗ್ಲೂ ತಲೆ ಕೆಟ್ಟಂಗಾಯ್ತು. ಅದಕ್ಕೆ ಈ ವಿಡಿಯೋ ಫೈನಲ್ ಆಗಿ ನಾನು ಮಾಡ್ತಿದ್ದೀನಿ. ಏನ್ ಬಂದಿರೋದು ಈ ಜನಗಳಿಗೆ ಕೆಲವರಿಗೆ ಅಂತ ನನಗೆ ಗೊತ್ತಾಗ್ತಿಲ್ಲ. ಕೆಲವ್ರಿಗೆ ಕಾಮನ್ ಸೆನ್ಸ್ ಇದೆಯೋ ಇಲ್ವೋ ಒಂಚೂರು ನನಗಂತೂ ಅರ್ಥನೇ ಆಗ್ತಾ ಇಲ್ಲ. ಸ್ವಲ್ಪ ಕಾಮನ್ ಸೆನ್ಸ್ ಇಟ್ಕೊಂಡು ಬದುಕಬೇಕು ಅಂತ ಅನ್ಕೊಳ್ತೀನಿ. ಸುಷ್ಮಿತಾ ಹಾಗೆ ಜಗಪ್ಪ ಎಷ್ಟು ಕ್ಯೂಟ್, ನೋಡೋದಕ್ಕೆ ಎಷ್ಟು ಕ್ಯೂಟ್ ಕಪಲು ಅವರು, one of the understanding couple ಅಂತಾನೆ ಹೇಳ್ಬಹುದು. ಎಲ್ಲರಿಗೂ ಅವ್ರ ಬಗ್ಗೆ ಗೊತ್ತಿರಲ್ಲ, ಯಾಕೆಂದ್ರೆ ಅವ್ರನ್ನ ಹತ್ರದಿಂದ ನೋಡೋರು ತುಂಬಾ ಕಡಿಮೆ. ಅದ್ರಲ್ಲಿ ನಾನು ಒಬ್ಳು. 2018 ಇಂದ ಸುಷ್ಮಿತಾ ಹಾಗೆ ಜಗಪ್ಪ ಅವ್ರನ್ನ ಇಬ್ರನ್ನೂ ಕೂಡ ನಾನು ನೋಡ್ತಾ ಇದ್ದೀನಿ ಹತ್ರದಿಂದ. ಅವ್ರ ಮನೆಗೆ ಹೋಗೋದ್ರಿಂದ ಹಿಡಿದು ಅವ್ರ ಮನೆಗೆ ಎಷ್ಟೊಂದ್ ಸತಿ ಹೋಗಿದ್ದೀನಿ ನನಗೆ ಲೆಕ್ಕನೇ ಇಲ್ಲ. ನಾನು ಪ್ರತಿ ಸತಿ ಹೋದಾಗ ಸುಷ್ಮಿತಾ ಅವ್ರು ಆಗಿರ್ಬಹುದು, ಅಮ್ಮ ಆಗಿರಬಹುದು, ಇಬ್ರು ಕೂಡ ಪ್ರತಿ ಸತಿ ನನ್ನನ್ನ ನೀನು ಒಬ್ಳೇ ಇದೀಯಾ ಬೆಂಗಳೂರಲ್ಲಿ, ನೀನ್ ಬೇಜಾರ್ ಮಾಡ್ಕೊಂಬೇಡ, ಫೀಲ್ ಮಾಡ್ಕೊಬೇಡ, ಪ್ರತಿಯೊಂದು ಹಬ್ಬಕ್ಕೂ ಇಲ್ಲಿಗೆ ಬಾ, ಇಲ್ಲೇ ಊಟ ಮಾಡ್ಕೊಂಡು ಹೋಗುವಂತೆ, ಬೇಜಾರ್ ಮಾಡ್ಕೊಂಬೇಡ, ಇಲ್ಲಿ ಯಾರು ಇಲ್ಲ ಅಂತ ಪ್ರತಿ ಸತಿ ನನಗೆ ಅಮ್ಮ ಮತ್ತೆ ಸುಷ್ಮಿತಾ ಮ್ಯಾಮ್ ಯಾವಾಗ್ಲೂ ಹೇಳೋರು. ಪ್ರತಿ ಸತಿ ಹೋದಾಗ್ಲೂ ಅರಿಶಿನ, ಕುಂಕುಮ, ಹೂವು, ಬಳೆ ಎಲ್ಲಾ, ಹಣ್ಣು ಎಲ್ಲಾ ಕೊಟ್ಬಿಟ್ಟು ನನಗೆ ಕಳ್ಸೋರು. ಅದ್ ತುಂಬಾ ಖುಷಿಯಾಗಿದೆ. ನನ್ ಎಷ್ಟೋ ಸತಿ ನಿಮಗೆ thanks ಹೇಳಕ್ಕಾಗಿಲ್ಲ ಸುಷ್ಮಿತಾ ಮ್ಯಾಮ್ ಹಾಗೆ ಜಗಪ್ಪ ಸರ್ ಹಾಗೆ ಸುಷ್ಮಿತಾ ಮ್ಯಾಮ್ ನಿಮ್ಮ ಅಮ್ಮಂಗೆ ತುಂಬಾ thanks. ಎಷ್ಟೋ ದಿವಸ ನಾನು ಹಬ್ಬದ ಊಟ ನಿಮ್ಮನೇಲೇ ಮಾಡಿದ್ದೀನಿ, ಯಾಕಂದ್ರೆ ಅಲ್ಲಿಂದ ಇಲ್ಲಿಗೆ ಬರಕ್ ಆಗ್ತಿರ್ಲಿಲ್ಲ ಬೆಂಗಳೂರಿಂದ ಚಿಕ್ಕಮಗಳೂರಿಗೆ. ಎಷ್ಟೊಂದ್ ದಿನ ನಿಮ್ಮನೇಲಿ ಹಬ್ಬದ ಊಟ ಮಾಡಿದ್ದೀನಿ, ಲೆಕ್ಕನೇ ಇಲ್ಲ. ಹಾಗೆ ನನ್ನನ್ನ ಎಷ್ಟು ಪ್ರೀತಿಯಿಂದ ಕಂಡಿದ್ದೀರ ನನಗೆ, ಅದನ್ನ ನಾನು ಹೇಳಕ್ಕೆ ಆಗಲ್ಲ. ಏನೋ ಹೇಳ್ತಾರೆ, ಒಂದ್ ಅಗ್ಲು ಅನ್ನ ತಿಂದಿದೀವಿ ಅಂದ್ರೆ ಅವ್ರ ಋಣನ ತೀರ್ಸಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. Thank you so much. ಈ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಕೆಟ್ಟ ಜನ ಇದ್ದಾರೆ, ಒಂದಷ್ಟು ಸ್ವಲ್ಪ ಜನ ಕೆಟ್ಟ ಜನ ಇದ್ದಾರೆ. ಆಲ್ರೆಡಿ ಈ ಸಮಾಜದಲ್ಲಿ ನಾನು ಒಬ್ಳು ಇದ್ದೀನಿ. ನಾನು ಇಲ್ಲಿವರೆಗೂ ಕೂಡ ಯಾರೊಬ್ರಿಗೂ ಕೂಡ ಬ್ಯಾಡ ಕಮೆಂಟ್ ಮಾಡಿಲ್ಲ. ಇಲ್ಲಿವರೆಗೂ ನಾನು ಸೋಷಿಯಲ್ ಮೀಡಿಯಾ 2016 ಇಂದನೇನೋ ಯೂಸ್ ಮಾಡ್ತಾ ಇದ್ದೀನಿ. ಅಲ್ಲಿಂದ ಇವತ್ತಿನವರೆಗೂ ನಾನು ಒಬ್ಬರೇ ಒಬ್ರಿಗೆ ಕೆಟ್ಟ ಕಮೆಂಟ್ ನಾನು ಹಾಕಿಲ್ಲ. ಇಲ್ಲಿವರೆಗೂ ಕೆಟ್ಟದಾಗಿ ನಾನು ಬೈದು ಯಾರಿಗೂ ನಾನು ಇನ್ಸ್ಟಾಗ್ರಾಮಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಯಾರನ್ನು ನಾನು ಹರಾಜ್ ಮಾಡಿಲ್ಲ. ಅದಕ್ಕೆ ನನಗೆ ಪ್ರೌಡ್ ಫೀಲ್ ಇದೆ ನನ್ನ ಬಗ್ಗೆ. ನನಗೆ ಸುಮ್ಮನೆ ನಾಲಿಗೆ ಇಲ್ಲದ ಮೂಳೆ ಅಂತ ಹೇಳ್ಬಿಟ್ಟು ಬೇಕಾಬಿಟ್ಟಿಯಾಗಿ ಮಾತಾಡಬಾರ್ದು. ಸಮಾಜದಲ್ಲಿ ಆಲ್ರೆಡಿ ಒಬ್ಬರಿಂದ ಇನ್ನೊಬ್ರಿಗೆ ಹರ್ಟ್ ಆಗಿ ಎಲ್ಲಾ ವಿಚಾರಗಳಿಗೆ ಅವ್ರು ಆಲ್ರೆಡಿ ಕುಗ್ಗೋಗಿರ್ತಾರೆ. ಈ ಮದುವೆ ಆಗಿರೋರಿಗೆ ತಾಳಿ ಸರ ಹಾಕೊಂಡಿಲ್ಲ, ಕಾಲುಂಗ್ರ ಹಾಕೊಂಡಿಲ್ಲ, ನೀನ್ ಅಲ್ಲಿ ಕುಂಕುಮ ಇಟ್ಕೊಂಡಿಲ್ಲ, ಇಲ್ಲಿ ಕುಂಕುಮ ಇಟ್ಕೊಂಡಿಲ್ಲ, ನೀನ್ ಅರಿಶಿನ ಇಟ್ಕೊಂಡಿಲ್ಲ, ಹೂ ಮುಡ್ಕೊಂಡಿಲ್ಲ, ನೀನ್ ಫುಲ್ ಫುಲ್ ತೋಳ್ ಬ್ಲೌಸ್ ಹಾಕೊಂಡಿಲ್ಲ ಯಾಕೆ ಅಂತ ಎಲ್ಲರೂ ಪ್ರಶ್ನೆ ಮಾಡಬಹುದು. ಎಕ್ಸಾಂಪಲ್ ನಾನು ಹೇಳ್ತೀನಿ, ನನ್ನ ಒಂದು ಪ್ರೊಫೆಷನಲ್ ಬಂದು ಆ್ಯಂಕರಿಂಗು, ನಾನು ಆ್ಯಂಕರಿಂಗ್ ಮಾಡ್ತೀನಿ. ಈಗ ಅವ್ರದ್ದು ಪ್ರೊಫೆಷನಲ್ ಬಂದು ಆ್ಯಕ್ಟಿಂಗು. ಕೆಲವೊಂದು ಸಿನಿಮಾ, ಕೆಲವೊಂದು ಸೀರಿಯಲ್, ಕೆಲವೊಂದು ಶೂಟ್ ಅಂತ ಬಂದಾಗ ಇನ್ಕ್ಲೂಡಿಂಗ್ ಹಣೆಗಿಡೋ ಬೊಟ್ಟಿಂದನೂ ಕೂಡ ಆ ಸಿನಿಮಾದವರೇ ಸೆಲೆಕ್ಟ್ ಮಾಡ್ತಾರೆ. ಆ ಸಿನಿಮಾದವ್ರು ಏನ್ ಹೇಳ್ತಾರೋ ಅದನ್ನೇ ಇಟ್ಕೊಬೇಕು, ಅದನ್ನೇ ಹಾಕೊಳ್ಬೇಕು. ಏನ್ ಮಾಡಕ್ಕಾಗತ್ತೆ ಆ ಟೈಮಲ್ಲಿ?
ಅದೇ ಒಂದು ಹೆಣ್ಣು ತನ್ನ ಮನೇಲಿ ಏನಾದ್ರು ಕಷ್ಟ ಅಂತಂದಾಗ ತಾಳಿ ಸರದಿಂದ ಹಿಡಿದು ಮೂಗಲ್ಲಿರೋ ಮೂಗುತಿಯಿಂದ ಬಿಚ್ಕೊಟ್ಟಾಗ ಅವ್ರನ್ನ ಎಷ್ಟು ಪ್ರೌಡ್ ಫೀಲ್ ಮಾಡ್ತೀರಾ ನೀವು? ಅದೇ ಈ ತರ ಸಿಚುವೇಶನ್ ಅಲ್ಲಿ ಯಾಕೆ ಅವ್ರನ್ನ ತುಂಬಾ ಬ್ಲೇಮ್ ಮಾಡ್ತೀರಾ? ಯಾಕೆ ಅವ್ರನ್ನ ಕೆಟ್ಟ ಕೆಟ್ಟದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸ್ತೀರಾ? ಬೇಡ, ದಯವಿಟ್ಟು ಸ್ಟಾಪ್ ಮಾಡೋಣ. ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳು, ಈಗ ಬರೀ ಸುಷ್ಮಿತಾ ಅವರು ಹುಡುಗಿ ಅವ್ರಿಗೆ ಮಾತ್ರ ಹರ್ಟ್ ಆಗಿದೆ ಅಂತಲ್ಲ, ಜಗಪ್ಪ ಅವರಿಗೂ ಕೂಡ ಹರ್ಟ್ ಆಗಿರುತ್ತೆ ಈ ಒಂದು ವಿಷಯದಲ್ಲಿ. ಯಾಕೆ ಈ ತರ ಎಲ್ಲ ಮಾಡ್ಬೇಕು? ಯಾಕೆ ಈ ತರ ಎಲ್ಲ ಹೇಳ್ಬೇಕು? ಫಸ್ಟ್ ಆಫ್ ಆಲ್ ನಮಗೆ ಏನ್ ರೈಟ್ಸ್ ಇದೆ? ಎಕ್ಸಾಂಪಲ್, ಈಗ ಮದುವೆ ಆಗ್ದಿಲ್ದಿರೋರೇ ಇಂಥ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯಾಗಿ ಎಲ್ಲ ಟ್ರೋಲ್ ಮಾಡೋದು ಮದುವೆ ಆಗ್ದಿಲ್ದಿರೋರು ಮಾತ್ರ. ನೀವು ಲೈಫಲ್ಲಿ ನೀವು ಮದುವೆ ಅಂತ ಆಗ್ತೀರಲ್ಲ, ಈಗ ಹುಡುಗಿ ಟ್ರೋಲ್ ಮಾಡ್ತಿದ್ರೆ ನಾನು ನಿಮಗೆ ಹೇಳ್ತೀನಿ ಏನಂತಂದ್ರೆ, ಫ್ಯೂಚರಲ್ಲಿ ನೀವು ಮದುವೆ ಆಗ್ತೀರಾ, ಮದುವೆ ಆದ್ಮೇಲೆ ಮದುವೆ ಆಗಿ ನೀವು ಗಂಡನ ಮನೆಗೆಲ್ಲ ಹೋಗ್ತೀರಾ, ನಿಮಗೇನೋ ಅಪ್ಪಿ ತಪ್ಪಿ ಕಾಲಲ್ಲಿ ಗಾಯ ಆಗುತ್ತೆ ಕಾಲುಂಗ್ರ ಹಾಕಿರೋ ಜಾಗಕ್ಕೆ, ಅವಾಗ ಏನ್ ಮಾಡ್ತೀರಾ? ಅವಾಗ 100% ನೀವು ತೆಗ್ದಿಡ್ತೀರಾ. ಆಗ ಮನೆಯವ್ರು ಯಾರಾದ್ರೂ ಯಾಕಮ್ಮ ಕಾಲುಂಗ್ರ ಹಾಕೊಂಡಿಲ್ಲ ಅಂದ್ರೆ ಅತ್ತೆ ಕಾಲಿಗೆ ಗಾಯ ಆಗಿದೆ, ಮಾವ ಗಾಯ ಆಗಿದೆ, ರೀ ಗಾಯ ಆಗಿದೆ ಅಂತ ಹೇಳ್ತೀರಾ, ಓಕೆನಾ? ಆ ಟೈಮಲ್ಲಿ ನೀವು ಯಾವ್ದೋ ಎಲ್ಲೋ ಒಂದ್ ಕಡೆ ಹೋಗಿರ್ತೀರಾ, ಒಂದ್ ಫೋಟೋ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀರಾ. ಆಗ ಜನ ಏನಂತ ಕಮೆಂಟ್ ಮಾಡ್ತಾರೆ? ತಪ್ಪಲ್ವಾ? ಅಂದ್ರೆ ನಿಮಗೆ ಹರ್ಟ್ ಆಗಿದೆ ಅಂತ ಬೇರೆಯವ್ರಿಗೆ ಗೊತ್ತಿರುತ್ತಾ ಇಲ್ಲ? ಈಗ ಗಂಡ್ಮಕ್ಳ ವಿಚಾರಕ್ಕೆ ಬರೋಣ. ನೀವೇ ಒಂದು ಹುಡುಗಿನ ಮದುವೆ ಆಗ್ತೀರಾ, ನಿಮ್ಮ ಹುಡುಗಿಗೆ ಇದೇ ಪರಿಸ್ಥಿತಿ ಬಂದಿರುತ್ತೆ, ಕಾಲಲ್ಲಿ ಏನೋ ಗಾಯ ಆಗಿರುತ್ತೆ, ಕಾಲುಂಗ್ರ ತೆಗ್ದಿಟ್ಟಿರ್ತಾರೆ, ಅವಾಗ ನಿಮಗೆ ಕಮೆಂಟ್ ಮಾಡ್ತಾರೆ, ನೀವು ಅವಾಗ ಏನಂತ ರಿಪ್ಲೈ ಕೊಡ್ತೀರಾ? ಅಕಸ್ಮಾತ್ ನಿಮಗೆ ಕಷ್ಟ ಇರುತ್ತೆ, ನಿಮ್ಮ ಹೆಂಡತಿ ಪಾಪ ಧಾರಾಳ ಮನಸ್ಸು, ನಿಮ್ಮ ಹೆಂಡತಿ ನಿಮಗೆ ತಾಳಿ ಸರನ ಬಿಚ್ಕೊಡ್ತಾಳೆ, ರೀ ಈ ತಾಳಿ ಸರ ಇಟ್ಕೊಂಡು ನೀವೇನಾದ್ರೂ ಫ್ಯೂಚರಲ್ಲಿ ಮಾಡ್ಕೊಳ್ಳಿ, ಸಾಲ ಎಲ್ಲ ತೀರಿಸ್ಕೊಂಬಿಡಿ ಅಂತ. ಆಗ ಏನ್ ಮಾಡ್ತೀರಾ? ಈ ಕೆಟ್ಟ ಸಮಾಜದಲ್ಲಿ ನಿಮಗೆ ಗೊತ್ತು, ರೀಸೆಂಟ್ ಆಗು ಕೂಡ ಈ ಮಂಗಳೂರು ಭಾಗದಲ್ಲಿ ಒಂದು ಕೊಲೆ ನಡೆಯುತ್ತೆ. ಪ್ರತಿಮಾ ಅನ್ನೋಳು ತನ್ನ ಗಂಡನ್ನ ಒಂದು ಅಫೇರ್ ಇಟ್ಕೊಂಡು ತನ್ನ ಗಂಡನ ಅವಳು ಕೊಲೆ ಮಾಡ್ತಾಳೆ. ಇದನ್ನ ತಾವೆಲ್ಲರೂ ನೋಡಿದೀರಾ. ಇಂಥ ಜನಗಳು, ಅವಳು ಕತ್ತು ಎದೆ ಮೇಲೆ ತಾಳಿ ಹಾಕೊಂಡು ಓಡಾಡ್ತಾಳೆ, ಕುಂಕುಮನೂ ಇಟ್ಕೊಂಡಿದ್ದಾಳೆ, ಕಾಲುಂಗ್ರನು ಹಾಕೊಂಡಿದ್ದಾಳೆ, ಆದ್ರೆ ಗಂಡನಿಗೊಂದ್ ಮರ್ಯಾದೆ ಇಲ್ಲ, ಗಂಡ ಅನ್ನೋದ್ ಒಂದ್ ಪ್ರೀತಿ ಇಲ್ಲ. ತನ್ ಕೈಯಾರೆ ತಾನೇ ಕೊಲೆ ಮಾಡ್ತಾಳೆ ತನ್ನ ಗಂಡನ. ಇಂಥವ್ರ ಮಧ್ಯೆ ಅವ್ರು ಯಾರೋ ಖುಷಿಯಾಗಿದ್ದಾರೆ, ಜಾಲಿ ಆಗಿದ್ದಾರೆ ಅಂದ್ರೆ ಯಾಕೆ ನಮ್ಮ ಸಮಾಜ ಒಪ್ಪಲ್ಲ? ಅದು ಅವ್ರ ಪರ್ಸನಲ್. ಈಗ ತಾಳಿ ಸರ ಹಾಕೊಂಡಿದಾರೋ, ಕಾಲುಂಗ್ರ ಹಾಕೊಂಡಿದಾರೋ, ಅವ್ರು ಸೀರೆ ಉಟ್ಕೊಂಡಿದಾರೋ ಅಥವಾ ಮಾಡರ್ನ್ ಡ್ರೆಸ್ ಹಾಕೊಂಡಿದಾರೋ ಅದು ಅವರ ಪರ್ಸನಲ್. ಈಗ ಅವ್ರ ಮೈ ಮೇಲೆ ಹಾಕೊಳ್ಳೋ ಬಟ್ಟೆ ಅವ್ರಿಗೆ ಗೊತ್ತಿರುತ್ತೆ ತನಿಗೆ ಎಷ್ಟು ಕಂಫರ್ಟಬಲ್ ಇದೆ, ಕಂಫರ್ಟಬಲ್ ಇದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು. ನಾವೆಲ್ಲ ಜಡ್ಜ್ ಮಾಡಕ್ ಯಾರೂ ಅಲ್ಲ. ಎಲ್ಲೋ ಇದ್ದಾರೆ ಅಂದ್ರೆ ಏನೋ ಹೇಳ್ತಾರೆ ಇವ್ರ ಯಾರ ಮಾತು ಕೇಳಲ್ಲ ಅಂತ ಹೇಳ್ಬಿಟ್ಟು, ಅಂಥವ್ರು ಕೂಡ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದಾರೆ. ಅಂಥವ್ರಿಗೆ ನೀವ್ ಏನ್ ಬೇಕಾದ್ರೂ ಹೇಳ್ಕೊಳ್ಳಿ, ಅವ್ರ ಬಟ್ಟೆಗಳನ್ನ ನೋಡ್ತಿದ್ದಂಗೆ ಗೊತ್ತಾಗುತ್ತೆ ಅವ್ರಿಗೆ ಏನ್ ಕಮೆಂಟ್ ಹಾಕಿದ್ರು ಅವ್ರಿಗೆ ಟಚ್ಚೇ ಆಗಲ್ಲ ಅಂತ ಹೇಳ್ಬಿಟ್ಟು ನೀವ್ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅವ್ರ ಹತ್ರ. ಬಟ್ ಈ ತರ ಒಳ್ಳೆ ರೀತಿಯಾಗಿ ಸಂಸಾರನ ಮಾಡ್ತಿದೀವಿ ಅಂತಂದಾಗ ಅವ್ರ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ, ಅವರ ಫ್ಯಾಮಿಲಿ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ. ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಇಟ್ಕೊಂಡು ಬದುಕ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೋಷಿಯಲ್ ಮೀಡಿಯಾದಲ್ಲಿ ಹರಾಸ್ಮೆಂಟ್ ಅಂತಂದ್ರೆ ಅದು ಚಿಕ್ಕ ವಿಷಯ ಅಲ್ಲ. ಕೆಲವರಿಗೆ ಅದು ನಾರ್ಮಲ್ ಅಂತ ಅನಿಸ್ಬೋದು, ಬಟ್ ಅದು ಎಷ್ಟು ಮನ್ಸಿಗೆ ನಾಟುತ್ತೆ. ಸುಷ್ಮಿತಾ ಜಗಪ್ಪ ಅವ್ರು ಮಾತ್ರ ಅಂತಲ್ಲ ಈ ಒಂದು ವಿಷಯದಲ್ಲಿ ಇದಾಗಿರೋದು, ಎಷ್ಟೋ ಜನರಿಗೆ ಈ ರೀತಿ ಪ್ರತಿದಿನ ನಡೆಯುತ್ತೆ. ನಾನು ಎಷ್ಟು ಹೇಳ್ತೀನಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಇದನ್ನೆಲ್ಲ ಬಿಟ್ಬಿಡಿ, ಇನ್ನೊಬ್ರನ್ನ ಹರಾಜ್ ಮಾಡೋದು, ಹರಾಜ್ ನಿಮಗೆ ಏನ್ ಅನ್ಸುತ್ತೆ ಅದನ್ನ ಮಾತಾಡಿ, ಫೈನ್. ನಿಮ್ಮ ಒಂದು ಪರ್ಸನಲ್ ಇದೆಯಾ, ಏನಾದ್ರೂ ಒಳ್ಳೆ ಸಂದೇಶ ಕೊಡಕ್ಕಿದ್ಯಾ ಮಾಡಿ, ತೊಂದ್ರೆ ಇಲ್ಲ. ಅದನ್ ಬಿಟ್ಟು ಈ ತರ ವಿಚಾರಗಳನ್ನ ಯಾಕೆ ಸ್ಪ್ರೆಡ್ ಮಾಡ್ತೀರಾ?
ಅವ್ರು ಅಷ್ಟು ಚೆನ್ನಾಗಿದ್ದಾರೆ. ಮೊನ್ನೆ ತಾನೇ ನಮ್ಮ ಮಂಜು ಪಾವಗಡ ರಿಸೆಪ್ಷನ್ ಅಲ್ಲಿ ಎಷ್ಟು ಜಾಲಿ ಜಾಲಿಯಾಗಿ ಸುಷ್ಮಿತಾ ಹಾಗೆ ಜಗಪ್ಪ ಅವರು ಜಾಲಿಯಾಗಿದ್ದಾರೆ. ಅಷ್ಟು ಖುಷಿಯಾಗಿರೋ ಕಪಲ್ನ ನೀವು ಈ ಲೆವೆಲ್ಗೆ ಕೆಟ್ಟ ಕೆಟ್ಟದಾಗಿ ಬರ್ದು ಹಾಕೋದು, ಆ ಡಿವೋರ್ಸ್ ಅನ್ನೋ ಪದ ಎಷ್ಟು ನೋವು ಕೊಡುತ್ತೆ ಗೊತ್ತಾ ನಿಮಗೆ? ಬುದ್ಧಿ ಇಲ್ದಾಗ ಮಾಡ್ತಾರೆ ಕೆಲವು ಜನ. ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಸ್ಟಾಪ್ ಮಾಡ್ಬೇಕಂತ ಅನ್ಕೊಳ್ತೀನಿ ನಾನು. ನಿಮ್ಮನೆ ಹೆಣ್ಮಕ್ಳಾಗಿದ್ದಿದ್ರೆ ಈಗ ನೀವು ಹುಡುಗರೇ ಬರೀ ಈ ರೀತಿಯಾಗಿ ಮಾಡ್ತಾರೆ ಅಂತ ನಾನು ಹೇಳಲ್ಲ, ಹುಡುಗಿರು ಕೂಡ ಇದ್ದಾರೆ. ಈಗಿನ ಜನ್ರೇಷನ್ ಅಲ್ಲಿ ಹುಡುಗರು ಹುಡುಗಿರು ಆತರ ಏನ್ ಭೇದ ಭಾವ ಏನಿಲ್ಲ, ಇಬ್ರು ಈಕ್ವಲ್ ಎಲ್ಲ ವಿಷಯದಲ್ಲೂ. ಕೆಟ್ಟದ್ದು ಹಾಗೆ ಒಳ್ಳೇದು, ಇಬ್ರು ಕೂಡ 50-50ನೇ, ಎಲ್ಲದ್ರಲ್ಲೂ ಎಲ್ಲರೂ ಇದ್ದಾರೆ. ಅವ್ರಿಗೆ ಎಷ್ಟು ಹರ್ಟ್ ಆಗಲ್ಲ ಅವರಿಗೆ. ಪ್ರತಿ ಸತಿ ನಾವು ಅವ್ರ ಮನೆಗೆ ಹೋದಾಗ ನಮಗೆ ಅರಿಶಿನ ಹೂವು ಕುಂಕುಮ ಕೊಟ್ಟವ್ರಿಗೆ ಕಮೆಂಟ್ ಮಾಡ್ತಾರೆ, ನೀವು ತಾಳಿ ಹಾಕೊಂಡಿಲ್ಲ, ಅರಿಶಿನ ಇಟ್ಕೊಂಡಿಲ್ಲ, ಕುಂಕುಮ ಇಟ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು. ಅಷ್ಟು ಪ್ರಾಮುಖ್ಯತೆ ಕೊಡೋ ಅವರಿಗೆ ಎಲ್ಲ ಹಿಂಗ್ ಮಾಡುವಾಗ ಇನ್ನ ಬೇರೆಯವರಿಗೆಲ್ಲ ಇನ್ ಹೆಂಗೆಲ್ಲ ಮಾಡ್ಬೋದು ಅಂತ ಯೋಚನೆ ಆಗ್ತಿದೆ. ಯಪ್ಪ, ನಾನು ಒಂದು 2 ಡೇಸ್ ಇಂದ ನೋಡ್ದೆ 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 ಎಲ್ಲಾ ಕೆಲವೊಂದಿಷ್ಟು ಟ್ರೋಲ್ ಪೇಜ್ಗಳಲ್ಲಿ, ಕೆಲವೊಂದಿಷ್ಟು ಬೇರೆ ಬೇರೆ ಪೇಜ್ಗಳಲ್ಲಿ ಸುಷ್ಮಿತಾ ಜಗಪ್ಪ ಡಿವೋರ್ಸ್, ಬೇರೆ ಬೇರೆ ಆದ್ರು ಅವರು. ಯಾಕೆ ಈ ತರ ಎಲ್ಲ? ಆಲ್ರೆಡಿ ಕೆಲವೊಂದು ಈ ಸಮಾಜದಲ್ಲಿ ಆಲ್ಮೋಸ್ಟ್ ಎಲ್ರು ಕೂಡ ನೊಂದಿರ್ತಾರೆ ಕೆಲವೊಂದು ಮಾತುಗಳಿಂದ. ತಂದೆ ತಾಯಿ ಅವ್ರ ಫ್ಯಾಮಿಲಿ, ಈಗ ತಂದೆ ತಾಯಿ ಮನೇಲಾಗಿರ್ಬೋದು ಏನು ಹರ್ಟ್ ಆಗಲ್ಲ, ಈ ಗಂಡನ ಮನೇಲೂ ಏನು ಹರ್ಟ್ ಆಗಲ್ಲ. ಇರ್ತಾರಲ್ಲ ಸುತ್ತ ಕೆಲವೊಂದು ರಿಲೇಟಿವ್ಸ್ ಅಂತ, ಇನ್ನ ಕೆಲವೊಂದಿಷ್ಟು ಏರಿಯಾ ಜನರು ಈ ನಡ್ಕೊಂಡು ಹೋಗುವಾಗ ಅದಿಲ್ ಬಿದಿಲ್ ಬರ್ತಾರಲ್ಲ ಅಂತವ್ರು, ಯಾಕೆ ನಿಮ್ ಸೊಸೆ ತಾಳಿ ಹಾಕೊಂಡಿಲ್ಲ, ಯಾಕೆ ನಿಮ್ ಸೊಸೆ ಕಾಲುಂಗ್ರ ಹಾಕೊಂಡಿಲ್ಲ, ಯಾಕೆ ನಿಮ್ ಸೊಸೆ ಕುಂಕುಮ ಇಟ್ಕೊಂಡಿಲ್ಲ, ಯಾಕೆ ನಿನ್ ಹೆಂಡತಿ ಯಾಕೆ ಮಾಡ್ರನ್ ಡ್ರೆಸ್ ಜೀನ್ಸ್ ಎಲ್ಲ ಹಾಕೊಂಡು ಓಡಾಡ್ತಾಳೆ, ಲಕ್ಷಣವಾಗಿ ಸೀರೆ ಉಡ್ಕೊಂಡು ಹೋಗಕ್ಕಾಗಲ್ವಾ, ಯಾಕೆ ನಿಮಗೆ ಅದೆಲ್ಲ ಕಟ್ಕೊಂಡು? ದುಡಿತಿರೋದು ಅವ್ರ ಗಂಡ, ತಂದಾಕ್ತಿರೋದು ಅವ್ರ ಗಂಡ, ತಿಂತಿರೋದು ಅವ್ರ ಹೆಂಡತಿ, ನಿಮಗೇನಾದ್ರೂ ಸಮಸ್ಯೆನಾ? ಅದೇ ನಿಮ್ಮನೆ ಹೆಣ್ಮಕ್ಳು ಮದುವೆ ಮಾಡ್ಕೊಟ್ಮೇಲೆ ನಿಮ್ಮ ಮಗ್ಳೆಲ್ಲ ನಿಮ್ ಮಕ್ಳುಗಳು ಹೆಂಗಾರು ಇರ್ಲಿ, ನಿಮ್ ಮಕ್ಳು ಹೆಂಗಾರು ಮಾಡ್ರನ್ ಡ್ರೆಸ್ ಹಾಕೊಂಡ್ಲಿ ನಿಮಗೆ ಖುಷಿ. ಅದೇ ಕಂಡೋರ್ ಮನೆ ಹೆಣ್ಮಕ್ಳು ಏನು ಹಾಕೊಂಬಾರ್ದು, ಏನು ಮಾಡಬಾರ್ದು. ಅವರು ಸಮಾಜಕ್ಕೆ ಏನು, ಸಮಾಜದಲ್ಲಿ ಏನ್ ಹೇಳ್ತಾರೆ, ಅರಿಶಿನ ಕುಂಕುಮ ಹೂವು ಬಳೆ ಎಲ್ಲ ಹಾಕೋಬೇಕು, ಸೀರೆ ಉಟ್ಕೋಬೇಕು, ಅವ್ರು ಹಂಗೆ ಇರ್ಬೇಕು. ಅವರಿಗೂ ಗೊತ್ತಿರುತ್ತೆ, ಎಲ್ಲಾ ಹೆಣ್ಮಕ್ಳಿಗೂ ಗೊತ್ತು ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ಬಟ್ಟೆಗಳನ್ನ ಹಾಕೋಬೇಕು, ಯಾವ್ಯಾವ ತರ ಡ್ರೆಸ್ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು. ದೀಪಾವಳಿ ಹಬ್ಬಕ್ಕೆ ಚಡ್ಡಿ ಮತ್ತೆ ಟೀ ಶರ್ಟ್ ಎಲ್ಲ ಹಾಕೊಳ್ಳಲ್ಲ, ಆಯ್ತಾ? ಕೆಲವೊಂದು ಯಾರಿಗೂ ಹುಷಾರಿಲ್ಲ, ಯಾರನ್ನೋ ನೋಡಕ್ ಹೋಗ್ತಿದೀವಿ ಅಂದಿದ ತಕ್ಷಣ ಮಾಡ್ರನ್ ಡ್ರೆಸ್ ಹಾಕೊಂಡು ಹೋಗೋದಿಲ್ಲ. ಎಲ್ಲೆಲ್ಲಿ ಹೆಂಗ್ ಬೇಕೋ ಎಲ್ಲ ಹೆಣ್ಮಕ್ಳಿಗೂ ಗೊತ್ತಿದೆ. ಎಲ್ಲೋ ಕೆಲವ್ರಿಗೆ ಗೊತ್ತಿರಲ್ಲ, ಅವ್ರಿಗೆ ಉಗಿರಿ. ಅವ್ರಿಗೆ ಉಗಿಯೋ ನೆಸೆಸಿಟಿನೇ ಇಲ್ಲ. ಯಾಕಂದ್ರೆ ನೀವೇನೇ ಉಗಿದ್ರು ಅವ್ರು ತಗೊಳ್ಳೋದೇ ಇಲ್ಲ. ಅಪ್ಪ, ನನಗಂತೂ ನೋಡಿ ಸಿಕ್ಕಾಪಟ್ಟೆ ಬೇಜಾರಾಯ್ತು. ನಾನ್ ಹೇಳೋದಿಷ್ಟೇ, ಈ ಸೋಷಿಯಲ್ ಮೀಡಿಯಾ ಹಾಗೆ ನಿಮ್ಮ ಸುತ್ತಮುತ್ತ ಒಂದಷ್ಟು ನೆಗೆಟಿವ್ ಜನ ಇದ್ದೇ ಇರ್ತಾರೆ. ನೀವು ಅವ್ರನ್ನೆಲ್ಲ ತಲೆ ನೀವು ಫಸ್ಟ್ ಆಫ್ ಆಲ್ ಅವ್ರನ್ನ ಎಲ್ಲಿಡ್ಬೇಕು ಅಲ್ಲಿ ಇಟ್ಬಿಡಿ. ಅದೇನೋ ಹೇಳ್ತಾರೆ, ನಮಗೆ ಏನೋ ಇಷ್ಟು ನಮಗೆ ಮರ್ಯಾದೆ ಕೊಡ್ದಿಲ್ದಿರೋ ಜಾಗದಲ್ಲಿ 5 ನಿಮಿಷನೂ ಕೂಡ ಇರಬಾರ್ದು, ನಮ್ಮ ಎಕ್ಕಡ ಕೂಡ ಬಿಡಬಾರ್ದು ಅಂತ ಹೇಳ್ಬಿಟ್ಟು. ಸೊ ಅಂತ ನೆಗೆಟಿವ್ ಜನ ಅದು ಯಾರೇ ಆಗಿರಬಹುದು, ನಮಗೆ ಮರ್ಯಾದೆ ಇಲ್ಲ, ನಮಗೊಂದು ರೆಸ್ಪೆಕ್ಟ್ ಇಲ್ಲ, ನಮ್ಮ ಬಗ್ಗೆ ಹಿಂದೆ ಮುಂದೆ ಮಾತಾಡ್ತಾರೆ, ನಮ್ಮ ಬಗ್ಗೆ ತಂದು ಪಿನ್ ಇಡ್ತಾರೆ ಅಂತಂದ್ರೆ ನೀವು ಅಂಥವ್ರನ್ನೆಲ್ಲ ಚಪ್ಪಲಿ ಇಡೋ ಜಾಗದಲ್ಲಿ ಇಟ್ಬಿಡಿ. ಅದು ಯಾರೇ ಆಗಿರಲಿ, ನಮಗೆ ರೆಸ್ಪೆಕ್ಟ್ ಇಲ್ಲ ಅಂದ್ರೆ ಏನಕ್ಕೆ ಅವರೆಲ್ಲ? ದುಡಿಯೋದು ನಾವು, ತಿನ್ನೋದು ನಾವು, ಮತ್ತೆ ಎಂತಕ್ಕೆ ಅವರೆಲ್ಲ ನಮಗೆ ಯಾಕೆ ಆ ಥರ ನೆಗೆಟಿವ್ ಮಾತಾಡೋರು? ಏನೋ ಬಂದು ಕುತ್ಕೊಂಡು ಒಂದು ಒಳ್ಳೆ ಮಾತು ಹೇಳ್ತಾರ, ಒಂದು ಒಳ್ಳೆ ಬುದ್ಧಿ ಹೇಳ್ತಾರ, ಫೈನ್, ಕೇಳೋಣ ಅವ್ರ ಮಾತನ್ನ. ಯಾರು ಇವ್ರ ಮಾತನ್ನ ಕೇಳಬಾರ್ದು. ದಾರಿಲಿ ಹೋಗೋರು ಕೂಡ ಕೆಲವೊಂದು ಟೈಮ್ ಒಂದು ಒಳ್ಳೇದನ್ನೇ ಹೇಳ್ತಾರೆ. ಕೆಲವೊಂದು ಟೈಮ್ ನಾವು ದೊಡ್ಡವರಾಗಿದ್ರು ಕೂಡ ಚಿಕ್ಕ ಮಕ್ಳು ಕೂಡ ಕೆಲವೊಂದು ಟೈಮ್ ಒಳ್ಳೇದನ್ನ ಹೇಳ್ತಾರೆ, ಕೇಳೋಣ ಅದನ್ನ. ಅದನ್ನೆಲ್ಲ ಹೊರತುಪಡಿಸಿ ಈ ಅನ್ವಾಂಟೆಡ್ ಮಾತಾಡೋ ಜನಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಅವ್ರನ್ನ ಉಫ್ ಅಂತ ಹೇಳ್ಬಿಟ್ಟು ಬಿಟ್ಟಾಕ್ತಾ ಹೋಗ್ತಾ ಇರಿ. ಖುಷಿಯಾಗಿರಿ, ಇರೋದೊಂದು ಜೀವನ, ಯಾವ್ದ್ರ ಬಗ್ಗೆನೂ ಜಾಸ್ತಿ ಯೋಚನೆ ಮಾಡ್ಕೋಬೇಡಿ. ಕೆಟ್ಟ ಕೆಟ್ಟ ನಿರ್ಧಾರಗಳು ಯಾವುದೇ ಕಾರಣಕ್ಕೂ ಕೆಟ್ಟ ಕೆಟ್ಟ ನಿರ್ಧಾರಗಳನ್ನ ಸೂಸೈಡ್ ಮಾಡ್ಕೊಂಡ್ಬಿಡ್ಬೇಕು, ಅದು ಮಾಡ್ಕೊಂಡ್ಬಿಡ್ಬೇಕು, ಬೇಡ, ಈ ಲೈಫೇ ಬೇಡ, ಈ ರೀತಿಯಾಗಿ ಯಾರು ಕೂಡ ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ. ಪಾಸಿಟಿವ್ ಆಗಿರಿ, ಖುಷಿಯಾಗಿರಿ, ಜಾಲಿಯಾಗಿರಿ. ಇರೋದೊಂದೇ ಒಂದು ಲೈಫು. ಮದ್ವೆಗಿಂತ ಮುಂಚೆ ಅಪ್ಪ ಅಮ್ಮ ನಿಮ್ಮನ್ನ ನಂಬಿದ್ರೆ ಸಾಕು, ಮದ್ವೆ ಆದ್ಮೇಲೆ ನಿಮ್ ಗಂಡ ನಂಬಿದ್ರೆ ಸಾಕು, ಅತ್ತೆ ಮಾವ ನಂಬಿದ್ರೆ ಸಾಕು. ಇನ್ನ ಆದಿಲ್ ಬೀದಿಲ್ ಹೋಗೋರೆಲ್ಲ ನಿಮ್ಮನ್ನ ನಂಬಬೇಕು, ಆದಿಲ್ ಬೀದಿಲ್ ಹೋಗೋರೆಲ್ಲ ನಿಮ್ಮ ಮಾತನ್ನ ಕೇಳ್ಬೇಕು ಅಂತ ಏನಿಲ್ಲ. ಇದನ್ನ ಯಾಕೆಂದ್ರೆ ನಾನು ಇತ್ತೀಚಿನ ದಿನಗಳಲ್ಲಿ ಸುಷ್ಮಿತಾ ಅವ್ರ ಜಗಪ್ಪ ಅವ್ರ ವಿಡಿಯೋಗಳನ್ನೆಲ್ಲ ನೋಡಿದಾಗ ಯಾವ ಲೆವೆಲ್ಗೆ ಅಂತಂದ್ರೆ ಇನ್ಕ್ಲೂಡಿಂಗ್ ವರ್ಸ್ಟಾಗಿ ಮೆಸೇಜು, ವರ್ಸ್ಟಾಗಿ ಕಮೆಂಟ್ಗಳನ್ನ ಮಾಡ್ಬಿಟ್ಟಿದ್ದಾರೆ. ಅದನ್ನೆಲ್ಲ ನೋಡೇ ನಂಗೆ ಅನ್ಸ್ತಿರೋದು ಈ ರೀತಿಯಾಗಿ ಮಾಡ್ಬೇಕು ಅಂತ. ಈ ರೀತಿಯಾಗಿ ನಾನು ಮಾತಾಡೋದಕ್ಕೆ ಕಾರಣನೇ ಆ ಕಮೆಂಟ್ಗಳು. ಏನ್ ಕಮೆಂಟ್ಗಳು, ಅಬ್ಬಬ್ಬ, ಒಂದೊಂದು ಕಮೆಂಟ್ಗಳು ಕೂಡ ಒಂದೊಂದು ಮುತ್ತು ಅಂತಾನೆ ಹೇಳ್ಬಹುದು. ಸಾಕು, ಸ್ಟಾಪ್ ಮಾಡೋಣ ಈ ರೀತಿಯಾಗಿ ಕೆಟ್ಟದಾಗಿ ಇನ್ನೊಬ್ರನ್ನ ತೋರ್ಸೋದು, ಕೆಟ್ಟದಾಗಿ ಇನ್ನೊಬ್ರನ್ನ ಟ್ರೋಲ್ ಮಾಡೋದು ಬೇಡ. ಇರೋಷ್ಟು ದಿನ ಖುಷಿಯಾಗಿರೋಣ, ಜಾಲಿಯಾಗಿರೋಣ. ನಮ್ಮ ಲೈಫಲ್ಲೇ ಎಷ್ಟು ಸಾವಿರಾರು ಪ್ರಾಬ್ಲಮ್ಗಳಿರುತ್ತೆ. ಯಾಕೆ ಕಂಡೋರ್ ಮನೆ ಪ್ರಾಬ್ಲಮ್ಗಳನ್ನ ಮೈ ಮೇಲೆ ಎಳ್ಕೊಳ್ಳೋದು, ಅಥವಾ ಕಂಡೋರ್ ಮನೆ ವಿಚಾರಗಳನ್ನ ಅವ್ರು ಚೆನ್ನಾಗಿದ್ರು ಕೂಡ ಚೆನ್ನಾಗಿಲ್ಲ ಅಂತ ಕೆಟ್ಟದಾಗಿ ತೋರ್ಸೋ ನೆಸೆಸಿಟಿ ಏನಿದೆ? ಮೊನ್ನೆ ಮೊನ್ನೆ ಪಾಪ ಮಂಜು ಪಾವಗಳ ರಿಸೆಪ್ಷನ್ ಅಲ್ಲಿ ಜಾಲಿ ಜಾಲಿಯಾಗಿ ಅವರು ರಿಸೆಪ್ಷನ್ ಅನ್ನ ಅಟೆಂಡ್ ಮಾಡ್ಕೊಂಡು ಬಂದಿದ್ದಾರೆ. ದಯವಿಟ್ಟು ಇಲ್ಲಿಗೆ ಸ್ಟಾಪ್ ಮಾಡಿ. ಬೇರೆಯವ್ರ ಮನೆ ವಿಚಾರಗಳು ಬೇಡ, ಯಾರೇ ಆಗಿರಬಹುದು. ಈ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ಈ ಮೆಸೇಜ್ ನಾನು ಹೇಳೋದು, ಕಂಡೋರ್ ಮನೆ ವಿಚಾರಗಳು ನಿಮಗ್ ಬೇಡ, ನಮಿಗೂ ಬೇಡ. ನಮ್ಮನೆ ವಿಚಾರ ಅದೇನೋ ಹೇಳ್ತಾರಲ್ಲ, ಪಕ್ಕದ ಮನೆಯಲ್ಲಿ ದೋಸೆ ತೂತಾಗಿದ್ರೆ ಕೆಲವ್ರ ಮನೆಯಲ್ಲಿ ಹಂಚೆ ಇರಲ್ಲ, ಆದ್ರೆ ಪಕ್ಕದ ಮನೆ ದೋಸೆ ತೂತು ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ. ಅಂತ ಜನಗಳನ್ನ ಎಲ್ಲಿಡ್ಬೇಕು ಅಲ್ಲಿಡಿ. ಅವರೆಲ್ಲ ಅದೇನೋ ಹೇಳ್ತಾರಲ್ಲ, ಕಾಲಿನ ಧೂಳಿಗೂ ಸಮ ಇಲ್ಲ ಅಂತ ಹೇಳ್ಬಿಟ್ಟು, ಆ ರೀತಿಯಾಗಿ ದಯವಿಟ್ಟು ಇಂಥ ನೆಗೆಟಿವ್ ಜನರನ್ನ ದೂರ ದೂರ ಇಟ್ಬಿಡಿ. ಖುಷಿಯಾಗಿರಿ, ಜಾಲಿಯಾಗಿರಿ. ನಾನು ಫೈನಲ್ ಆಗಿ ಹೇಳೋದು ಸುಷ್ಮಿತಾ ಜಗಪ್ಪಗೆ, I love you, I love you so much. One of the favourite couple ನನಗೆ ನೀವು. ಯಾವಾಗಲೂ ಖುಷಿ ಖುಷಿಯಾಗಿ ಇದೇ ರೀತಿ ಜಾಲಿಯಾಗಿ ಮಾತಾಡೋರಿಗೆಲ್ಲ ಆನ್ಸರ್ ಕೊಟ್ಟು, ನಿಮ್ಮ ಆನ್ಸರ್ ಕೊಡೋದೇ ಬೇಡ, ನೀವಿಬ್ರು ಕೆಲವೊಂದು ಪೋಸ್ಟ್ಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ, ಅದೇ ಎಲ್ಲರಿಗೂ ತಿರುಗು ಉತ್ತರ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾವಾಗಲೂ ಖುಷಿಯಾಗಿರಿ, ಜಾಲಿಯಾಗಿರಿ. ಇಂಥ ನೆಗೆಟಿವ್ಗಳ ಬಗ್ಗೆ ಯಾವತ್ತೂ ನೀವು ತಲೆ ಕೆಡಿಸ್ಕೋಬೇಡಿ. I love you. ಹಂಗೆ ನಿಮ್ಮ ಅಮ್ಮಂಗೂ ಕೂಡ I love you. ಎಷ್ಟೊಂದು ದಿನ ನನಗೆ ಊಟ ಹಾಕಿದ್ದಾರೆ. I love you, thank you so much.